HD Revanna ಆಯ್ತು, ಪ್ರಜ್ವಲ್ ರೇವಣ್ಣಂದು ಆಯ್ತು, ಸೂರಜ್ ರೇವಣ್ಣಂದು ಆಯ್ತು, ಈಗ ಭವಾನಿ ರೇವಣ್ಣ. ಎಸ್, ಭವಾನಿ ರೇವಣ್ಣಗೆ ಈಗ ಬಿಗ್ ಶಾಕ್ ಎದುರಾಗಿದೆ. ಏನು ಶಾಕ್? ಭವಾನಿ ರೇವಣ್ಣ ಎದುರಿಸ್ತಾ ಇರುವಂತ ಶಾಕ್ ಏನು? ಬಹುಶಃ ಅವರು ಇದನ್ನ ಕನಸು ಮನಸ್ಸಿನಲ್ಲೂ ಎಣಿಸಿರ್ಲಿಲ್ಲ. ಮತ್ ನಾನು ನಿಮ್ಗೆ ಹೇಳ್ತೀನಿ, ಇದು ಯಾವುದೋ ಪೆನ್ ಡ್ರೈವ್ಗೋ ಸಿಡಿಗೋ ಕೇಸಿಗೋ ಜೈಲಿಗೋ ಸಂಬಂಧಪಟ್ಟಿದ್ದು ಅಲ್ಲ. ನೀವು ಹಂಗು ಅನ್ಕೊಳಕ್ ಹೋಗ್ಬಿಡಿ, ನಾನು ಆರಂಭದಲ್ಲೇ ಹೇಳ್ತಾ ಇದ್ದೀನಿ ಇದನ್ನ. ಹಾಗಾದ್ರೆ ಏನು ಭವಾನಿ ರೇವಣ್ಣಗೆ ಎದುರಾಗಿರುವಂತ ಶಾಕ್ ಏನು? ಮತ್ತಿದು ಬೇರೆ ಯಾರೋ ಕಾಂಗ್ರೆಸ್ ಅವರಿಂದನೋ, DK Shivakumar ಅವ್ರ ಕಡೆಯಿಂದನೋ, ಸಿದ್ದರಾಮಯ್ಯ ಅವ್ರ ಕಡೆಯಿಂದನೋ, ಯಾರೋ ವಿರೋಧಿಗಳ ಕಡೆಯಿಂದ ಎದುರಾಗಿರುವಂತ ಶಾಕ್ ಅಲ್ಲ, ಕುಮಾರಸ್ವಾಮಿ ಅವರಿಂದಲೇ ಬಂದಿರುವಂತ ಶಾಕ್. ದೇವೇಗೌಡರ ಪಾತ್ರವೂ ಇದೆ ಇದರಲ್ಲಿ. ನಿಮ್ಗೆ ಈಗ ಆಶ್ಚರ್ಯ ಆಗುತ್ತೆ. ಎಸ್, ಬಹುಶಃ ನೀವಂತೂ ಈಗ ಕುತೂಹಲದಿಂದ ಕಾಯ್ತಾ ಇದ್ದೀರಿ, ಏನದು ಭವಾನಿ ರೇವಣ್ಣ ಎದುರಿಸ್ತಿರುವಂತ ಶಾಕ್ ಏನು? ಎಸ್, ಅದೇ ವಿವರವನ್ನು ಕೊಡ್ಲಿಕ್ಕೆ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹುಶಃ HD ರೇವಣ್ಣವ್ರ ಕುಟುಂಬ ಕಳೆದ 2 ತಿಂಗಳಿಂದ ಏನೇನು ಅನುಭವಿಸಬಾರ್ದೋ ಎಲ್ಲ ಅನುಭವಿಸಿ ಆಗಿದೆ. ಸ್ವತಃ HD Revanna ಜೈಲಿಗೆ ಹೋಗಿ ಬಂದ್ರು, ಪ್ರಜ್ವಲ್ ರೇವಣ್ಣ ಈಗಲೂ ಜೈಲಲ್ಲಿ, ಸೂರಜ್ ರೇವಣ್ಣ ಈಗಲೂ ಜೈಲಲ್ಲಿ, ಭವಾನಿ ರೇವಣ್ಣ ಹೇಗೋ ಕೂದಲೆಳೆಯ ಅಂತರದಲ್ಲಿ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ. ಹೀಗಿರುವಾಗ ಭವಾನಿ ರೇವಣ್ಣಗೆ ದೊಡ್ಡ ಶಾಕ್ ಎದುರಾಗಿದೆ. ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ ನಿಮಗೆ, ಇದು ಪೆನ್ ಡ್ರೈವು, CD, case, ಜೈಲು ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ. ನಾ ಅಷ್ಟೇ ಹೇಳಿಲ್ಲ, ಕುಮಾರಸ್ವಾಮಿಯವರು ಹಾಗೂ ದೇವೇಗೌಡರ ಪಾತ್ರ ಇದೆ ಇದರಲ್ಲಿ ಅಂದೆ. ಹಾಗಾದ್ರೆ ಏನು? ನೋಡಿ, ಭವಾನಿ ರೇವಣ್ಣ ಅವರು ಏನ್ನ ಕನಸು ಕಂಡಿದ್ರು, ಯಾವುದಕ್ಕೋಸ್ಕರ ಹಾತೊರಿತಾ ಇದ್ರು, ಅದು ಮುಗಿದು ಹೋಗಿದೆ, ಅಂತ್ಯವಾಗಿದೆ. ಬಹಳ ಹಿಂದೆ ಅಲ್ಲ, ಈಗ ಸರಿಯಾಗಿ 1 ವರ್ಷದ ಹಿಂದೆ. ನಿಮಗೆ ನೆನಪಿರ್ಬೋದು ಅಂತ ಅನ್ಕೋತೀನಿ ನಾನು. ಇನ್ನು ಅಸೆಂಬ್ಲಿ ಎಲೆಕ್ಷನ್ ನಡೆದಿರಲಿಲ್ಲ, ಚುನಾವಣೆಯ ತಯಾರಿ ನಡೀತಾ ಇತ್ತು. ಆ ಹಂತದಲ್ಲಿ ಒಂದು ದೊಡ್ಡ ಧ್ವನಿ ಎದ್ದಿತ್ತು, ಭವಾನಿ ರೇವಣ್ಣ ಅವರಿಗೆ JDSನಲ್ಲಿ ಏನಾದರೂ ಒಂದು ಒಳ್ಳೆ ಪೊಸಿಷನ್ ಕೊಡಬೇಕು, ಪಕ್ಷದ ಸಂಘಟನೆಯಲ್ಲಿ ಪ್ರಮುಖ ಹುದ್ದೆ ಕೊಡಬೇಕು. ಅಷ್ಟೇ ಅಲ್ಲ, ಡೈರೆಕ್ಟ್ ಆಗಿ ಹೇಳ್ಬಿಟ್ರು, ಭವಾನಿ ರೇವಣ್ಣ ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅಂತ ಹೇಳಿದ್ರು. ಅದು ಸಹಜವಾಗಿ ಚರ್ಚೆ ಆಯ್ತು. ಯಾಕಂದ್ರೆ ಆಗ JDSನ ರಾಜ್ಯಾಧ್ಯಕ್ಷರಾಗಿ CM Ibrahim ಇದ್ರು. ಸೊ ಚುನಾವಣೆಯ ನಂತರ ಅವ್ರನ್ನ ಬದಲಾವಣೆ ಮಾಡಬೇಕು ಅನ್ನುವಂಥ ಚರ್ಚೆ ಕೂಡ ಇತ್ತು. ಈ ಹಂತದಲ್ಲಿ ಭವಾನಿ ರೇವಣ್ಣ ಅವರಿಗೆ JDS ರಾಜ್ಯಾಧ್ಯಕ್ಷ ಹುದ್ದೆಯನ್ನು ಕೊಡಬೇಕು ಅನ್ನುವಂಥ ಧ್ವನಿ ಎದ್ದಿತ್ತು. ಯಾಕೆ ಆ ಧ್ವನಿ ಹೇಳ್ತು ಅಂದ್ರೆ, ಭವಾನಿ ರೇವಣ್ಣ ಇನ್ಫ್ಯಾಕ್ಟ್ ಹಾಸನದಿಂದ ಟಿಕೆಟ್ ಕೇಳ್ತಾ ಇದ್ರು. ಕುಮಾರಸ್ವಾಮಿ ಅವರು ಯಾವ ಕಾರಣಕ್ಕೂ ಭವಾನಿ ರೇವಣ್ಣಗೆ ಹಾಸನದಿಂದ ಟಿಕೆಟ್ ಕೊಡ್ಲಿಕ್ಕೆ ಒಪ್ತಾ ಇರಲಿಲ್ಲ. ಸರಿ, ಹಾಗಾದ್ರೆ ಅಲ್ಲಿ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ರಾಜ್ಯಾಧ್ಯಕ್ಷ ಹುದ್ದೆ ಆದ್ರೂ ಕೊಡಿ ಅಂತ ಹೇಳಿ ಪಟ್ಟು ಹಾಕಿದ್ರು. ಅದರಲ್ಲಿ ಪ್ರಜ್ವಲ್ ರೇವಣ್ಣ ಪಾತ್ರ ಇತ್ತು, ಸೂರಜ್ ರೇವಣ್ಣ ಪಾತ್ರ ಇತ್ತು, ಎಲ್ಲ ಇತ್ತು ಬಿಡಿ. ಹೇಗೋ ಕುಮಾರಸ್ವಾಮಿ ಅವರು ದೇವೇಗೌಡರನ್ನ ಕನ್ವಿನ್ಸ್ ಮಾಡಿ ಭವಾನಿ ರೇವಣ್ಣಗೆ ಹಾಸನದ ಟಿಕೆಟು ಕೊಡ್ಲಿಲ್ಲ, ಈ ಕಡೆ ರಾಜ್ಯಾಧ್ಯಕ್ಷ ಹುದ್ದೆಯನ್ನು ಕೊಡ್ಲಿಲ್ಲ. ಚುನಾವಣೆ ಮುಗಿಲಿ ನೋಡ್ಕೊಳ್ಳೋಣ ಅಂತ ಹೇಳಿದ್ರು.
ಈಗ ಏನಾಗಿದೆ, ಈಗ ಇನ್ನು ಅವರು ರಾಜ್ಯಾಧ್ಯಕ್ಷ ಹುದ್ದೆ ಅಲ್ಲ, ಬಹುಶಃ ರಾಜಕೀಯವನ್ನೇ ಸಂಪೂರ್ಣವಾಗಿ ಕೈ ಬಿಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಎಲ್ಲ ಪ್ರಕರಣಗಳ ನಂತರ ಸ್ವತಃ HD Revanna ಅವರು ಭವಾನಿ ರೇವಣ್ಣ ಅವರಿಂದ ಒಂದು ಅಂತರ ಕಾತ್ಕೊಂಡಿದ್ದಾರೆ. ಮೊನ್ನೆ ಯಾರೋ ಕೇಳ್ತಾ ಇದ್ರು HD Revanna ಅವರಿಗೆ, ಏನ್ ನೀವು ರಾಜಕೀಯ ನಿವೃತ್ತಿ ತಗೋತೀರಾ ಅಂತ ಕೇಳ್ತಾ ಇದ್ರು. ಅಂದ್ರೆ ಯಾವ ಮಟ್ಟಕ್ಕೆ ಬಂದಿದೆ ನೋಡಿ, ಯಾವ ಲೆವೆಲ್ಗೆ ಬಂದಿದೆ ಅಂತ. HD Revanna ಅವರು ರಾಜಕೀಯ ನಿವೃತ್ತಿ ತಗೊಳಲ್ಲ, ಆದ್ರೆ ಭವಾನಿ ರೇವಣ್ಣ ಬಹುಶಃ ರಾಜಕೀಯ ನಿವೃತ್ತಿಯನ್ನು ತಗೋಬೇಕಾಗುತ್ತೆ. ಆ ರೀತಿಯ ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಮತ್ತು ಅವರೇನ್ ಕಣ್ಣಿಟ್ಟಿದ್ರಲ್ಲ ರಾಜ್ಯಾಧ್ಯಕ್ಷ ಹುದ್ದೆ, ಆ ರಾಜ್ಯಾಧ್ಯಕ್ಷ ಹುದ್ದೆಗೆ ಹೊಸಬರ ನೇಮಕ ಆಗ್ತಾ ಇದೆ. ಯಾರು ಬೇರೆ ಯಾರು ಅಲ್ಲ, ನಿಖಿಲ್ ಕುಮಾರಸ್ವಾಮಿ ಅವರನ್ನ JDS ರಾಜ್ಯಾಧ್ಯಕ್ಷರಾಗಿ ನೇಮಕ ಮಾಡಲಿಕ್ಕೆ ಈಗಾಗಲೇ ತೀರ್ಮಾನ ಆಗಿದೆ. ಸ್ವತಃ ಕುಮಾರಸ್ವಾಮಿ ಅವರು ದೇವೇಗೌಡರ ಜೊತೆ ಇದ್ರ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ನಿನ್ನೆ ಇಡೀ ಚನ್ನಪಟ್ಟಣವನ್ನು ಸುತ್ತೋಡ್ದಿದ್ದಾರೆ. ಅಂದ್ರೆ ಚನ್ನಪಟ್ಟಣದಲ್ಲಿ ಎಲೆಕ್ಷನ್ ಇದೆಯಲ್ಲ, ಆ ಎಲೆಕ್ಷನ್ನ ಗೆಲುವಿನ ಕಿರೀಟವನ್ನು ಕೂಡ ತೊಟ್ಕೊಳ್ಳಿಕ್ಕೆ ನಿಖಿಲ್ ಕುಮಾರಸ್ವಾಮಿ ರೆಡಿಯಾಗಿದ್ದಾರೆ. ಅಂದ್ರೆ ಅವ್ರು ಕ್ಯಾಂಡಿಡೇಟ್ ಆಗ್ಬೇಕು ಅಂತ ಏನಿಲ್ಲ, ಅವರು ಚುನಾವಣೆಯ ಉಸ್ತುವಾರಿ ವಹಿಸ್ತಾರೆ, ಚುನಾವಣೆಯ ಜವಾಬ್ದಾರಿ ತಗೋತಾರೆ. ಮೊನ್ನೆ ಕುಮಾರಸ್ವಾಮಿ ಹೇಳ್ತಿದ್ರಲ್ಲ, 1985ರಲ್ಲಿ ಚನ್ನಪಟ್ಟಣದಲ್ಲಿ ಇವರೇ ಜವಾಬ್ದಾರಿ ತಗೊಂಡಿದ್ರು. ಯಾರು? ಕುಮಾರಸ್ವಾಮಿ ಅವರು. ಆಗ ಸಾತನೂರು ಕ್ಷೇತ್ರ ಇತ್ತು, ಈಗಿನ ಕನಕಪುರ ಮತ್ತು ಚನ್ನಪಟ್ಟಣದ ಎರಡು ಜಿಲ್ಲಾ ಪಂಚಾಯತ್ ಸೇರಿ ಸಾತನೂರಾಗಿತ್ತು. ಆಗ ದೇವೇಗೌಡರು ಕ್ಯಾಂಡಿಡೇಟ್ ಜನತಾ ಪಕ್ಷದಿಂದ, ಕಾಂಗ್ರೆಸ್ನಿಂದ DK Shivakumar candidate. ಆಗ ದೇವೇಗೌಡರ ಚುನಾವಣೆಯ ಉಸ್ತುವಾರಿಯನ್ನು ವಹಿಸಿದ್ದು ಕುಮಾರಸ್ವಾಮಿ ಅವರು. ಸೊ ಮೊನ್ನೆ ಕುಮಾರಸ್ವಾಮಿ ಅವರು ನೆನೆಸ್ಕೋತಾ ಇದ್ರು ಅದನ್ನ. ಈಗ ಚನ್ನಪಟ್ಟಣ ಚುನಾವಣೆಯ ಉಸ್ತುವಾರಿಯನ್ನ ನಿಖಿಲ್ ಕುಮಾರಸ್ವಾಮಿ ವಹಿಸ್ಕೋತಾ ಇದ್ದಾರೆ. ಬಹುಶಃ ಆ ಚುನಾವಣೆಯ ಗೆಲುವಿನೊಂದಿಗೆ ಅವರು ರಾಜ್ಯಾಧ್ಯಕ್ಷರಾಗಿ ಎಮರ್ಜ್ ಆಗೋದು ಶತಸಿದ್ಧ. ಈಗಾಗಲೇ ಅವರು JDSನ ಯುವ ಜನತಾ ದಳ ಏನಿದೆಯಲ್ಲ ವಿಂಗ್, ಅದರ ಅಧ್ಯಕ್ಷರ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇದೇ ಸೂಕ್ತ ಸಮಯ ಅಂತಲೇ ತೀರ್ಮಾನ ಮಾಡಿ ಕುಮಾರಸ್ವಾಮಿ ಅವರು ನಿಖಿಲ್ ಕುಮಾರಸ್ವಾಮಿ ಅವರನ್ನ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ತರಲಿಕ್ಕೆ ರೆಡಿಯಾಗಿದ್ದಾರೆ. ಒಂದು ಗೆಲುವು ಬೆನ್ನ ಹಿಂದೆ ಇದ್ರೆ ಎಲ್ಲರೂ ಒಪ್ಕೋತಾರ ಅವಾಗ. ಸಹಜವಾಗಿ ಆ ಪಟ್ಟಕ್ಕೆ ಯಾರಾದ್ರೂ ಒಬ್ರು ನ್ಯಾಯ ಕೊಡ್ಬೋದು ಅಂದ್ರೆ, ಯಾರಾದ್ರೂ ಒಬ್ರು ನಿಜಕ್ಕೂ ಪಕ್ಷವನ್ನ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಶ್ರಮಿಸ್ಬೋದು ಅಂದ್ರೆ ಅದನ್ನ ಮಾಡೋದು ಕುಮಾರಸ್ವಾಮಿ ಅವರೇ. ದೇವೇಗೌಡರು ಅದೇ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವ್ರನ್ನ ಆ ಪೊಸಿಷನ್ಗೆ ತಂದದ್ದು. ಮತ್ತೆ ದೇವೇಗೌಡರಿಗೆ ಒಂದು ಯಾವಾಗ್ಲೂ ನಂಬಿಕೆ ಏನಂದ್ರೆ, ತನ್ನ ಕುಟುಂಬದವರೇ ಯಾರಾದ್ರೂ ಒಬ್ರು ಆ ಪೊಸಿಷನ್ಲಿದ್ರೆ ಆಗ ಪಕ್ಷವನ್ನ ಅಧಿಕಾರಕ್ಕೆ ತರಲಿಕ್ಕೆ ಪ್ರಾಮಾಣಿಕವಾಗಿ ಶ್ರಮಿಸ್ತಾರೆ, ಅದಕ್ಕೆ ಬೇಕಾದಂತ ಸಂಪನ್ಮೂಲವನ್ನು ವ್ಯಯಿಸ್ತಾರೆ. ಈ ಎಲ್ಲ ನಂಬಿಕೆಯಿಂದಲೇ ಅವರು ಕುಮಾರಸ್ವಾಮಿ ಅವ್ರನ್ನ ಆ ಪೊಸಿಷನ್ಗೆ ತಂದದ್ದು.
ಇವನ್ನ ಕುಮಾರಸ್ವಾಮಿ ಅವರನ್ನ ಸಿಎಂ ಮಾಡುವ ಹಿಂದೆಯೂ ಕೂಡ ಅದೇ ದೇವೇಗೌಡರ ಆಲೋಚನೆ ಆಗಿತ್ತು. ಈಗ ನಿಖಿಲ್ ಕುಮಾರಸ್ವಾಮಿ ಅವರನ್ನ ರಾಜ್ಯಾಧ್ಯಕ್ಷ ಹುದ್ದೆಗೆ ತರಲಿಕ್ಕೆ ದೇವೇಗೌಡರ ಸಹಮತವೂ ಕೂಡ ಇದೆ. ಯಾಕಂದ್ರೆ ನಿಖಿಲ್ ಸಾಲು ಸಾಲು ಸೋಲ್ಗಳನ್ನ ಕಂಡುಬಿಟ್ರು. ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆಗೆ ನಿಂತು ಸೋತ್ರು, ರಾಮನಗರದಲ್ಲಿ ವಿಧಾನಸಭೆಗೆ ನಿಂತು ಸೋತ್ರು. ಈಗ ಮತ್ತೆ ಚನ್ನಪಟ್ಟಣಕ್ಕೆ ಅವರೇ ನಿಲ್ಲಕ್ಕೆ ಹೋಗಲ್ಲ. ಯಾಕಂದ್ರೆ ಒಂದ್ ವೇಳೆ ಅವ್ರು ನಿಲ್ತಾರೆ ಅಂತಲೇ ಹೋದ್ರೆ ಒಳ ಏಟು ಬೀಳುವಂತ ಸಾಧ್ಯತೆಗಳಿರುತ್ತೆ. ಅದು ಬಿಜೆಪಿಯಿಂದನೂ ಬೀಳ್ಬೋದು, JDSನಿಂದಲೂ ಯಾರು ಆಸ್ಪಿರೆಂಟ್ಸ್ ಇದಾರಲ್ಲ, ಜಯಮುತ್ತು ಇವರೆಲ್ಲ, ಅವರು ಕೂಡ ಕೊಡ್ಬೋದು, ಸಾಧ್ಯತೆ ಇರುತ್ತೆ. ಆ ದೃಷ್ಟಿಯಿಂದ ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಡೈರೆಕ್ಟ್ ಆಗಿ ಚುನಾವಣಾ ಅಖಾಡಕ್ಕೆ ಇಳಿಸೋದಲ್ಲ, ಅದರ ಬದಲಾಗಿ ಆ ಚುನಾವಣೆಯ ಗೆಲುವಿನ ಕ್ರೆಡಿಟ್ ಸಿಗೋ ಹಾಗೆ ಮಾಡೋದು. ನಿಖಿಲ್ ಕುಮಾರಸ್ವಾಮಿ ಉಸ್ತುವಾರಿಯಲ್ಲೇ ಈ ಗೆಲುವು ಬಂತು, ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಗೆದ್ವಿ, ಈ ಮೆಸೇಜ್ ಹೋಗ್ಬೇಕು. ಸೊ ಒಂದು ಗೆಲುವು ನಿಖಿಲ್ ಕುಮಾರಸ್ವಾಮಿ ಬೆನ್ನ ಹಿಂದೆ ಬ್ಯಾಗೇಜ್ ಆಗಿದ್ರೆ ಮುಂದೆ ಅವರು ರಾಜ್ಯಾಧ್ಯಕ್ಷರಾಗಿ ಯಶಸ್ವಿ ಆಗ್ಲಿಕ್ಕೆ, ಎಲ್ಲರೂ ಒಪ್ಕೊಳ್ಳಿಕ್ಕೆ ವೇದಿಕೆ ಆಗುತ್ತೆ ಅನ್ನುವ ಕಾರಣಕ್ಕಾಗಿಯೇ ಕುಮಾರಸ್ವಾಮಿ ಅವರು ಈ ಪ್ಲಾನ್ ಮಾಡಿದ್ದಾರೆ. ಇದರೊಂದಿಗೆ ಭವಾನಿ ರೇವಣ್ಣ ಏನ್ ಕನ್ಸ್ಕೊಂಡಿದ್ರು, ಒಂದು ಸತಿ JDSನ ರಾಜ್ಯಾಧ್ಯಕ್ಷ ಆಗ್ಬೇಕು ಅಂತೇಳಿ, ಅದು ಈಗ ಮಣ್ಣಲ್ಲಿ ಮಣ್ಣಾಗಿದೆ. ಅಷ್ಟೇ ಅಲ್ಲ, ಬಹುಶಃ ಇವತ್ತಿನ ಪೊಸಿಷನ್ ನೋಡಿದ್ರೆ ರೇವಣ್ಣ ಫ್ಯಾಮಿಲಿದು ಅವರು ರಾಜಕೀಯವಾಗಿ ಮತ್ತೆ ಮುನ್ನೆಲೆಗೆ ಬರೋದು ಬಹಳ ಕಷ್ಟ ಇದೆ. ಅಂಥದ್ದೊಂದು ಕಳಂಕ ಅವ್ರಿಗೆ ಮೆತ್ಕೊಂಡಿದೆ ಈಗ. ಆ ಕಾರಣಕ್ಕಾಗಿ ಇದು ಸೂಕ್ತ ಸಮಯ ಅಂತಲೇ ತೀರ್ಮಾನಿಸಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ತರಲಿಕ್ಕೆ ಎಲ್ಲ ವೇದಿಕೆ ಸಿದ್ಧ ಆಗಿದೆ. ನಿಖಿಲ್ ಕುಮಾರಸ್ವಾಮಿ JDSನ ರಾಜ್ಯಾಧ್ಯಕ್ಷರಾಗಿ ಯಶಸ್ವಿ ಆಗ್ಬಹುದು ಅಂತ ನಿಮಗೆ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.